टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮತ್ತು ಶಿವಸೇನೆಯವರು ಇದು ಒಂದು ಸಣ್ಣ ಭಾಷೆಯ ಬಗ್ಗೆ ಆಗಿರ್ತಕ್ಕಂಥದ್ದು. ಒಬ್ರಿಗೊಬ್ಬರು ಬೇರೆ ಬೇರೆ ಅವ್ರವ್ರ ಭಾಷೆ ಗೊತ್ತಿಲ್ಲ, ಇವ್ರ ಭಾಷೆ ಅವ್ರಿಗೆ ಗೊತ್ತಿಲ್ಲ, ಅವ್ರ ಭಾಷೆ ಇವ್ರಿಗೆ ಗೊತ್ತಿಲ್ಲ. ಹಲ್ಲೆ ಮಾಡಿದವ್ರಿಗೆ ಶಿವಸೇನೆ ಆಗಲಿ ಯಾರೇ ಆಗಲಿ ಸಪೋರ್ಟ್ ಮಾಡೋಕ್ಕೆ ಹೋಗಬಾರ್ದು. ನಾವೇ ಆದರೂ ಕೂಡ ಕಂಡಕ್ಟ್ರು ಯಾರ ಮೇಲಾದರೂ ಹಲ್ಲೆ ಮಾಡಿ ಅಂತ ನಾವು ನಮ್ಮವರಾದರೂ ಮಾಡೋಕ್ಕಾಗತ್ತಾ? ನಾವು ಮಾಡಬಾರ್ದು, ಅವರು ಮಾಡಬಾರ್ದು. ಅದೇನಿದ್ರು ಅವ್ರು ಕಿತ್ತಾಡ್ಕೊಂಡಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಪರಿಹಾರ ಸಿಕ್ಕಿರ್ತಕ್ಕಂಥದ್ದು. ಇದಕ್ಕೆಲ್ಲ ಭಾಷೆ ಬಣ್ಣ ಬಳಿಯೋದು ಸರಿ ಇಲ್ಲ.
ಸರ್, ಈಗ ಬಸ್ಗಳನ್ನೆಲ್ಲ ಬಂದ್ ಮಾಡಿರ್ತಕ್ಕಂಥದ್ದು Maharashtra ದಿಂದ ಬಂದಾಗಿದೆ, ಕರ್ನಾಟಕದಿಂದ ಕೂಡ ನಿನ್ನೆ ರಾತ್ರಿ
ಹ್ಞೂ ನಾವು ಬಂದ್ ಮಾಡಿದ್ದೀವಿ, ಅವರು ಬಂದ್ ಮಾಡಿದಾರಪ್ಪ.
ನಿನ್ನೆ ರಾತ್ರಿಯಿಂದ ಬಂದಾಗಿದೆ ಸರ್.
ಹಾಂ, ಮಾಡಿದ್ದಾರೆ.
ಅತಿ ಹೆಚ್ಚಿನ ಕಾರ್ಯ ಕಾರ್ಯಾಚರಣೆ.
ನಮ್ಮ ಸೆಕ್ರೆಟ್ರಿ ಪ್ರಸಾದ್ ಅವ್ರಿಗೆ ನೆನ್ನೆನೇ ಮಾತಾಡಿದ್ದೀನಿ, Maharashtra ಟ್ರಾನ್ಸ್ಪೋರ್ಟ್ ಸೆಕ್ರೆಟ್ರಿ ಅವ್ರಿಗೆ ಮಾತಾಡಿ ಅಂತ.
ಹಾಂ ಹಾಂ
ಮತ್ತು ನೆನ್ನೆ ಮಾತಾಡಿರ್ತಾರೆ ಅನಿಸುತ್ತೆ. ಇಲ್ಲಾಂದರೆ ನಾನು ಮೊನ್ನೆ Maharashtra ಮಿನಿಸ್ಟ್ರು ಕೂಡ ಬೆಂಗಳೂರಿಗೆ ಬಂದಿದ್ದರು, ನಮ್ಮ ಕಚೇರಿಗೂ ಬಂದಿದ್ದರು.
ಹ್ಞೂ
ನಮ್ಮ ಕಚೇರಿ ಅಂದರೆ ಕೆ ಎಸ್ ಆರ್ ಟಿ ಸಿಗೆ ನಮ್ಮ ನಮ್ಮ ಆರ್ ಟಿ ಸಿಗಳ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಅವ್ರಿಗೆ ಬೇಕಾಗಿತ್ತು. ನಾನೇ ಮಾತಾಡ್ತೀನಿ.
ಸರಿ
ನೀವೇ ಖುದ್ದು ಮಾತಾಡ್ತೀರಿ.
ಅಲ್ಲ, ನಮ್ಮ ಸೆಕ್ರೆಟರಿ ಅವ್ರಿಗೆ ಹೇಳಿದ್ದೀನಿ, ಆ ಮಟ್ಟದಲ್ಲಾದರೆ ಆಯಿತು, ಇಲ್ಲಾಂದರೆ ನಾನೇ ಮಾತಾಡ್ತೀನಿ.
ಅಂದರೆ ಪರಿಸ್ಥಿತಿ ತಿಳಿ ಆಗುವವರೆಗೆ ಬಸ್ ಕಾರ್ಯಾಚರಣೆ ಬಂದಿರುತ್ತೆ
ತಿಳಿ ಆಗುತ್ತೆ ಇವತ್ತು.
ಸರ್. ಇನ್ನೊಂದು ಸಲ Conducter ಮೇಲೆ ಹಲ್ಲೆ ಆದ ಪ್ರಕರಣ ಆಗಿರ್ಬೋದು ಅಥವಾ ಅವ್ರ ಮೇಲೆ ಪೋಕ್ಸೋ ಕೇಸ್ ದಾಖಲಾಗಿರ್ಬೋದು, ನಿಮ್ಮ ಇಲ್ಲ ಮೇಲಾಧಿಕಾರಿಗಳು ನಿಮ್ಗೆ ಸಬಾರ್ಡಿನೇಟ್ ಆಫೀಸರ್ಗೆ ಹೋಗಿ ಯಾವ ರೀತಿ ನೈತಿಕ ಸೇವೆ ಕೊಡ್ಬೇಕು, ಆ ಕೆಲಸ ಮಾಡಲಿಲ್ಲಲ್ಲ ಸರ್.
ಏನು ಮಾಡ್ಬೇಕಾ?
ಅವ್ರನ್ನ ಹೋಗಿ ಭೇಟಿಯಾಗಿ ಆಸ್ಪತ್ರೆ ಭೇಟಿಯಾಗಿ ಅವ್ರಿಗೆ ನೈತಿಕ ಸ್ಥೈರ್ಯ ತುಂಬುವಂಥ ಕೆಲಸ ಮಾಡಲಿ.
ಭೇಟಿ ಮಾಡಿದ್ದಾರೆ ಮಾಡಿದ್ದಾರೆ ನಿರಂತರವಾಗಿ ಭೇಟಿ ಮಾಡ್ತಾ ಇದ್ದಾರೆ. ಲೇಬರ್ ಆಫೀಸರ್ ಅಲ್ಲೇ ಇದ್ದಾರೆ, ಮಾಡಿದ್ದಾರೆ.
ಹ್ಞೂ
ಈಗ ನಾನು ಹೋಗ್ತೀನಿ, ಈಗ
Belagavi ಯಲ್ಲಿ
ಹಾಂ ಸರ್.
ನಾನು ನಮ್ಮ ಎಮ್ ಡಿ ಅವರಿಬ್ಬರು ಹೋಗ್ತೀವಿ.
ಯಾಕಂದ್ರೆ ಒಬ್ಬ ಸರ್ಕಾರಿ ಕೆಲಸ ಮಾಡೋಂಥ ಕರ್ ಅಧಿಕಾರಿ ಮೇಲೆ ಒಂದು ಪೋಸ್ಕೋ ಕೇಸ್ ಹಾಕ್ತಾರಂದರೆ ಬಸ್ಸಲ್ಲೆಲ್ಲ ನೂರಾರು ಜನ ಇರ್ತಾರೆ.
ತೊಂಬತ್ತು ಜನ ಇದ್ದರು,
ಸಹಜ ಸರ್, ಈಗ ಅದೇ ಈಗ ಓಡಾಡೋದೇ ಕಷ್ಟ ಸರ್ ಬಸ್ಸಲ್ಲಿ.
ಹಾಂ ಹಾಂ ಆಮೇಲೆ ನಾಳೆ
ತೊಂಬತ್ತು ಜನ ಇದ್ದರು. ಅದು ಪೊಲೀಸರಿಗೆಲ್ಲ ಮಾಹಿತಿ ಇರುತ್ತೆ. ಪೋಕ್ಸೋ ಕೇಸ್ ಕೊಟ್ಟ ತಕ್ಷಣ ಅವ್ರು ನೋಡಿ ಎಲ್ಲ ಬಸ್ಸಲ್ಲಿರ್ತಕ್ಕಂಥವ್ರನ್ನೆಲ್ಲ ವಿಚಾರಿಸಿ ಏನು ಮಾಡಬೇಕು ಅಂತ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ.
ನಾಳೆ ಏನಾದರೂ ಬಸ್ಸಲ್ಲಿ ಇದೇ ರೀತಿ ಏನಾದ್ರು ಗಲಾಟೆ ಆತಂದರೆ ಅವರು ಮುಂದಿನ ಇದೇ ಪ್ರಕ ಇದೇ ಒಂದು ಇಂಥದ್ದೇ ಒಂದು ಪ್ರಕರಣ ಮುಂದಿಟ್ಟುಕೊಂಡು ಎಲ್ಲ ಕಡೆ ಕೇಸ್ ದಾಖಲೆ ಮಾಡುವಂಥ ಪ್ರವೃತ್ತಿ ಜಾಸ್ತಿ ಆಗುತ್ತೆ.
ಹೌದು, ಹಾಂ, ಹೌದು, ಆಗುತ್ತೆ.
ಸಹಜ ಸರ್, ಬಸ್ಸಲ್ಲಿ ಈಗ ರಶ್ ಇದ್ದಾಗ ಮೈಕೈ ಟಚ್ ಆಗ್ತಿರ್ತದೆ, ಅದೆಲ್ಲ ಅಷ್ಟರ ಮಟ್ಟಿಗೆ ಇರುತ್ತೆ.
ಅದೆಲ್ಲ ಏನೂ ಆಗಿಲ್ಲಪ್ಪ.
ಅಲ್ಲಲ್ಲ ಸರ್, ಈಗ ಸಹಜವಾಗಿ ಟಿಕೆಟ್ ಕೊಡೋ ವಿಚಾರದಲ್ಲಿ ದಾಟಿ ಹೋಗ್ಲೇಬೇಕು ಅವರು.
ಹಾಂ,
ಸೊ ಅದನ್ನ ಇಟ್ಕೊಂಡು ನಿಮ್ Conducter ಪಾಪ ಅವ್ರ ಮೇಲೆ ಇದು ಮಾಡುವಂತ
ಈಗ Conducter ಆ ಆ ಥರದ್ದೇನೂ ಇಲ್ಲ. ಇವ್ರ ಮೇಲೆ ಹಲ್ಲೆ ಮಾಡಿ ಕೇಸ್ ಆದ್ವು ನೆಕ್ಸ್ಟ್ ಡೇ ಕೊಟ್ಟಿರೋದು ಅವರು.
ಅದೇ ಅದೇ ಅದೇ
ನೆಕ್ಸ್ಟ್ ಡೇ ಹನ್ನೊಂದು ಗಂಟೆಗೆ ಬೇಕಂತಲೇ ಕೊಟ್ಟಿರ್ತಾರೆ.
ಈಗ ನೀವು Belagavi ಯಲ್ಲಿ ಮರಾಠಿ ಭಾಗದಲ್ಲಿ ಪ್ರಾಬಲ್ಯ ಇರೋ ಕಡೆ ಸ್ವಲ್ಪ ಪಾಪ Conducter ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಈ ಹಿಂದೆ ಕೂಡ
ಏನೂ ಆಗಲ್ಲ ಬಿಡಪ್ಪ. ಈಗ ನಮ್ಮ K S R T C start ಆಗಿ ಅರವತ್ತೈದು ವರ್ಷ ಆಯಿತು. ಅರವತ್ತೈದು ವರ್ಷದಲ್ಲಿ ಈ ಥರದ ಘಟನೆ ಆಗಿದೆಯಾ? ಏನೂ ಆಗಿಲ್ಲ.
ಆಮೇಲೆ ಈ ಥರದ ಘಟನೆ ಯಾವುದೋ ಭಾಷೆ ಬಗ್ಗೆ Conducter ಗಳಿಗೂ ಪ್ಯಾಸೆಂಜರ್ಸ್ಗೂ ಗಲಾಟೆ ಆಗಿರೋದು ಇದೇ ಪ್ರಥಮ. ಪೋಕ್ಸೋ ಕೇಸ್ ಕೊಟ್ಟಿರೋದು ಇದೇ ಪ್ರಥಮ. ಇಷ್ಟು ವರ್ಷವೂ ಯಾವ ಸೌಹಾರ್ದಯುತವಾಗಿ ನಡ್ಕೊಂಡು ಹೋಗ್ತಾ ಇತ್ತು, ಏನೂ ಇಲ್ಲ ಬಿಡಿ.
ಪೊಲೀಸ್ ಅಧಿಕಾರಿನ ಕರ್ಸಿ ಮಾತಾಡ್ತೀರಾ ಸರ್?
ಮಾತಾಡ್ತಾರೆ ನಮ್ಮ ಎಮ್ ಡಿ ಅವರು, ಈಗಾಗಲೇ ಮಾತಾಡಿದ್ದಾರೆ.
Yes yes.